ಬೆಂಗಳೂರಿನಲ್ಲಿ ಬದುಕು ನಡೆಸೋದು ಎಷ್ಟು ಕಷ್ಟ ಅಂತ, ಆಮೇಲೆ ಸಣ್ಣ ಸಣ್ಣ ವಿಷಯಗಳು ಇದರಲ್ಲಿ ತುಂಬ ಕನೆಕ್ಟ್ ಆಗ್ತಾ ಇರೋದೆ. ಸೊ ನಾನು ಸಖತ್ ಸ್ಟುಡಿಯೋಗೆ, ನಿರ್ದೇಶಕರಿಗೆ, ಪ್ರತಿಯೊಬ್ಬರಿಗೂ ನಾನು ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಧನ್ಯವಾದ.
ಬೇರೆ ಏನೋ ಅಂದ್ಕೊಂಡಿರ್ತೀವಿ, ಬಟ್ ಆ್ಯಕ್ಚುಲಾಗಿ ಸಿನಿಮಾ ಒಂದು ಮೆಸೇಜ್ ಕೊಡುತ್ತೆ, ಮರ್ಯಾದೆ ಅಂದರೆ ಏನು ಅಂತ. So that message was really good. And ತುಂಬ ದಿನ ಆದಮೇಲೆ ನಾನು ರಾಕೇಶ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದ್ದು ಸಖತ್ ಖುಷಿ ಕೊಡ್ತು. Because ತುಂಬ ತುಂಬ ದಿನ ಆಗಿತ್ತು ರಾಕೇಶ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿದ್ದು. ಸೊ ಓವರ್ ಆಲ್ ಮೂವಿ ಕೂಡ ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ, ಹಾಗೆ ತುಂಬ ಎಂಟರ್ಟೈನಿಂಗ್ ಆಗು ಕೂಡ ಇದೆ. ಸೊ I think ಎಲ್ಲರೂ ಹೋಗಿ ಮೂವಿನ ವಾಚ್ ಮಾಡಲೇಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ರಕ್ಷಿತಾ ಮಾತಾಡ್ತಾ ಇರೋದು. ಆ್ಯಂಡ್ ತುಂಬ ದಿನಗಳ ನಂತರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಒಳ್ಳೆ ಒಂದು ಮೆಸೇಜ್ ಇರುವಂಥ ಫಿಲಮ್ ನೋಡ್ತಾ ಇರೋದು. ಸೊ ಇಷ್ಟು ದಿನ ನಾವು ಝೊಮ್ಯಾಟೊ ಬಾಯ್ ಅಂದ ಆಗಿರ್ಬೋದು, ಪ್ರತಿಯೊಬ್ಬರು ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಈಸಿಲಿ ಹೇಳ್ತಿದ್ವಿ ಬಂದ್ಬಿಡಿ ಥರ್ಡ್ ಫ್ಲೋರ್ಗೆ, ಫೋರ್ತ್ ಫ್ಲೋರ್ಗೆ ಅಂತ. ಸೊ ಈ ಮೂವಿ ನೋಡಿದ್ಮೇಲೆ ಒಂದು ಆ್ಯಕ್ಚುಲಿ ತುಂಬ ಒಂದು ಏನೋ ಕೆಲವಷ್ಟು ವಿಚಾರಗಳು ನನಗೂ ಕನೆಕ್ಟ್ ಆಯಿತು ಪರ್ಸ್ನಲಿ. ಸೊ ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಸುಮ್ಮನೆ ಫನ್ ಫನ್ ಅಂದ್ಕೊಂಡು ಎಲ್ಲ ಏನೋ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತಾರೆ. ಸೊ ಅದರಿಂದ ಒಂದು ಫ್ಯಾಮಿಲಿ, ಎಂಟೈರ್ ಫ್ಯಾಮಿಲಿಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ತುಂಬ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾಯಿಂದ ಆಚೆ ಬರೋದಕ್ಕೆ ಒಂದು 10 ನಿಮಿಷ ಆಯಿತು. ತುಂಬ ಕನೆಕ್ಟ್ ಆಗಿಬಿಟ್ವಿ. ಮೀನ್ಸ್ ಎಮೋಷ್ನಲಿ ಎಲ್ರಿಗೂ ಹತ್ರ ಆಗುವಂಥ ಮೂವಿ ಅಂತಲೇ ಹೇಳ್ಬೋದು. ಲೈಕ್ ಮಿಡಲ್ ಕ್ಲಾಸ್ ಅಂತ ಅಲ್ಲ, ಎಲ್ರಿಗೂ ಹತ್ರ ಆಗುತ್ತೆ. ಆ್ಯಂಡ್ ಎಷ್ಟೊಂದು ಸೋಷಿಯಲ್ ಕಾಸ್ ಮೆಸೇಜ್ ಕೂಡ ಇದೆ. Like hit and run case ನಾವು ತುಂಬ ನೋಡಿರ್ತೀವಿ ಅಲ್ಲ, ಸೊ ಅವ್ರ ಫ್ಯಾಮಿಲಿ ಹೇಗೆ ಸಫರ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಸ್ಪೆಷಲಿ ನಮ್ಮ ರಾಕೇಶ್ ಅಡಿಗ ಅಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ವಿಭಿನ್ನ ಪಾತ್ರದಲ್ಲಿ ಅವ್ರನ್ನ ನೋಡಿದ್ದು. ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ಆ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ತುಂಬ ಖುಷಿ ಆಯಿತು ಮೂವಿನ ನೋಡಿ.
ಎಲ್ಲರಿಗೂ ನಮಸ್ಕಾರ. ನನಗೆ ಇದು ಒಂಥರ.
ಸೊ ಜಸ್ಟ್ ಮರ್ಯಾದೆ ಪ್ರಶ್ನೆ ಸಿನಿಮಾನ ನೋಡ್ಕೊಂಡು ಬಂದಿದ್ದು. ಸುಮಾರು ಒಳ್ಳೊಳ್ಳೆ ವಿಚಾರಗಳಿದೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ. ಮೊದಲನೇದು, ಅವ್ರು ಏನು ಅಂದ್ಕೊಂಡಿದ್ರು ಕಾನ್ಸೆಪ್ಟ್ ಡೆಲಿವರಿ ಮಾಡಬೇಕು ಅಂತ ಅಂದರೆ, ಕುಡಿದು ಓಡಿಸೋದ್ರಿಂದ ಎಷ್ಟೆಲ್ಲ ಅಪಘಾತಗಳಾಗತ್ತೆ, ಎಷ್ಟೆಲ್ಲ ತೊಂದರೆಗಳಾಗತ್ತೆ, ನೋವುಗಳಾಗತ್ತೆ, ಎಷ್ಟು ಜೀವ ಎಲ್ಲ ಹೋಗಿರೋದನ್ನ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಸೊ ಬರೀ ಕುಡಿದು ಓಡಿಸೋದಷ್ಟೇ ಅಲ್ಲ, ಓಡಿಸುವಾಗ ನಾರ್ಮಲಾಗಿ ಓಡಿಸುವಾಗ್ಲೂ ತುಂಬ ಕೇರ್ಫುಲ್ ಆಗಿರೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಎರಡನೇದು, I think 5 ಜನ ಹುಡುಗರ ಕ್ಯಾರೆಕ್ಟರ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ. ಎಸ್ಪೆಷಲಿ ಸತೀಶ್ ಸೂರಿ ಮಂಚನ್ ಕ್ಯಾರೆಕ್ಟರು, ಅವ್ರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ. ಆ್ಯಂಡ್ the way ಅವರು ಜೊತೆಗೆ ನಿಲ್ಲೋದು, ಆ್ಯಂಡ್ it's very nice. ಅಂದರೆ ಒಂದು ಮೇಜರ್ ಟ್ವಿಸ್ಟ್ ಬರುತ್ತೆ, ಅದರಿಂದ I think cinema ಬೇರೆ ಥರನೇ ಹೋಗುತ್ತೆ. And first half, second half ನನಗೆ ಹೋಗ್ತಾ ಇದ್ದಿದ್ದೇ ಗೊತ್ತಾಗಲಿಲ್ಲ. ಆ್ಯಂಡ್ ಒಂದೊಂದು ಎಲಿಮೆಂಟೂ ಡೈಲಾಗ್ಗಳಲ್ಲಿ ನಗುನೂ ಬರ್ಸತ್ತೆ. ಆ್ಯಂಡ್ ಥರ ತೀರಾ ಎಸ್ಪೆಷಲಿ ಮಿಡಲ್ ಕ್ಲಾಸ್ ಕನೆಕ್ಟ್ ಆಗುವಂಥ ಸಿನಿಮಾ ಮರ್ಯಾದೆ ಪ್ರಶ್ನೆ. ನಾಗರಾಜ್ ಸರ್, ಕಂಗ್ರ್ಯಾಚುಲೇಷನ್ಸ್, ತುಂಬ ಒಳ್ಳೆ ಸಿನಿಮಾನ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇಡೀ ಸಿನಿಮಾದಲ್ಲಿ ಮಾಡಿರುವಂಥ ಪ್ರತಿಯೊಬ್ಬರು ಕಲಾವಿದರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡ್ಯಾರೆ.
ಆಡಿಯನ್ಸ್ಗೆ ಇಷ್ಟೇ ಕೇಳೋದು, ಸಿನಿಮಾನ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಯಾಕಂದರೆ ತುಂಬ ಒಳ್ಳೆ ಸಿನಿಮಾ ಮಾಡಿದಾಗ I think ನಮ್ಮೆಲ್ಲರ ಸಪೋರ್ಟ್ ಇಡೀ ತಂಡಕ್ಕೆ ಸಿಕ್ಕಿದಾಗ ಇದೇ ಥರ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾನೆ ಹೋಗುತ್ತೆ. ಪ್ರದೀಪ, ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್. ಇದೇ ಥರ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು, ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಬರಲಿ ಅಂತ ಹೇಳ್ತಾ ಇಡೀ ತಂಡಕ್ಕೆ all the very best. Thank you.
ಮರ್ಯಾದೆ ಪ್ರಶ್ನೆ ಅನ್ನೋ ಸಿನಿಮಾನ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಸಿನಿಮಾ. ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಸಿನಿಮಾ. ಪ್ರತಿಯೊಬ್ಬರು ನೋಡಬೇಕು, ಯಾಕಂದರೆ ಸಾಕಷ್ಟು ಕೇಸಸ್ ಆಗ್ತಾ ಇರುತ್ತೆ. ನಾವು ತುಂಬ ಜನ ಫ್ರೆಂಡ್ ಸರ್ಕಲಲ್ಲೂ ಕೇಳಿರ್ತೀವಿ. ಅದು ಲಾಸ್ಟಲ್ಲಿ ಕೆಲವಷ್ಟು ಜೀವಗಳು ಹೋಗ್ಬೋದು ಅಥವಾ ಆಕ್ಸಿಡೆಂಟ್ಸ್ ಕೂಡ ಆಗ್ಬೋದು. ಸೊ ಆ ಥರ ಒಂದು ಮೆಸೇಜ್ ಇಟ್ಕೊಂಡು ಒಂದು ಕತೆ ಹೇಳುವಂಥ ಒಂದು ಸಿನಿಮಾ. ಅದಲ್ಲದೆ ಪ್ರತಿಯೊಂದು ಕಲಾವಿದರು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ ಸಿನಿಮಾದಲ್ಲಿ. ತುಂಬ ದೊಡ್ಡ ತಾರಾಗಣ ಇದೆ ಸಿನಿಮಾದಲ್ಲಿ. ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಒಬ್ಬೊಬ್ಬರು ಹೆಸರು ತೊಗೊಳಕ್ಕಾಗಲ್ಲ, ಯಾಕಂದರೆ ಅಷ್ಟು ಜನ ಇದ್ದಾರೆ. ಸೊ ಸಖತ್ ಸ್ಟುಡಿಯೋ ಹಾಗೆ ನಾಗರಾಜ್ ಅವರಿಗೆ ಮತ್ತು ಇಡೀ ತಂಡಕ್ಕೆ, ಎಲ್ಲ ಕಲಾವಿದರಿಗೆ ಆಲ್ the very best. ಒಂದು ಮಿಡಲ್ ಕ್ಲಾಸ್ ಕತೆ ಇಟ್ಕೊಂಡು ಮಾಡಿರೋಂಥ ಸಿನಿಮಾ. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. All the very best, all the very best and thank you.
So ಆಡಿಯನ್ಸಿಗೆ ನಾನೇನು ಹೇಳ್ಬೋದು ಅಂದರೆ, ಸಖತ್ತಾಗಿತ್ತು ಸಿನಿಮಾ. You should watch ಮರ್ಯಾದೆ ಪ್ರಶ್ನೆ. ಆ್ಯಂಡ್ ಟೀಮಿಗೆ ನಾನೇನು ಹೇಳ್ಬೋದು ಅಂದರೆ, ಫಸ್ಟ್ ಆಫ್ ಆಲ್ ಈ ಥರದೊಂದು ಪ್ರಾಡಕ್ಟು ಕೊಟ್ಟಿರೋ ಪ್ರದೀಪ್ ಪ್ರೊಡ್ಯೂಸರ್ ಅವರಿಗೆ, ಸಖತ್ ಸ್ಟುಡಿಯೋ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಜನಗಳಿಗೆ ಹಾನೆಸ್ಟಾಗಿ ಈ ಸಿನಿಮಾನ ರೀಚ್ ಮಾಡೋ ಪ್ರಯತ್ನ ಎಲ್ಲ ರೀತಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Thank you, Pradeep. And cinematographer, thank you so much. ಇಷ್ಟು ಬ್ಯೂಟಿಫುಲ್ ಆಗಿ ಇಮೋಷನ್ಸ್ನ ಕ್ಯಾಪ್ಚರ್ ಮಾಡಿದ್ದೀರಾ, ಬ್ಯಾಂಗ್ಳೂರ್ನ ತೋರಿಸಿದ್ದೀರಾ, ಅಷ್ಟು ಚೆನ್ನಾಗಿ ತೋರಿಸಿದ್ದೀರಾ. ತುಂಬ ಖುಷಿ ಆಯಿತು ಒಂದು ಸಿನಿಮಾ ನ ಪ್ರೆಸೆಂಟ್ ಮಾಡಿರೋ ರೀತಿ. Then ಮರ್ಯಾದೆ ಪ್ರಶ್ನೆ ಅಂತ ಬಂದ ತಕ್ಷಣ, ಮರ್ಯಾದೆ ಅಂದ ತಕ್ಷಣ ನಾವು ಮಿಡಲ್ ಕ್ಲಾಸ್ ಅವರು ತುಂಬ ಯೋಚನೆ ಮಾಡ್ತೀವಿ. ಸೊ ಯಾವತ್ತೂ ಅದು ಮರ್ಯಾದೆಯಿಂದ ಬದುಕಿದ್ರೆ ಯಾವತ್ತೂ ತಪ್ಪು ದಾರಿಗೆ ತಗೊಂಡು ಹೋಗಲ್ಲ ಆ್ಯಂಡ್ ತಡವಾದರೂ ಸರಿಯಾದ ದಾರಿಗೆ ತಗೊಂಡು ಹೋಗುತ್ತೆ ಅನ್ನೋ ಮೆಸೇಜ್ ಇದರಲ್ಲಿದೆ. ಹಲವಾರು ಮೆಸೇಜ್ ಇದೆ. ಆ್ಯಂಡ್ ಎಲ್ಲ ಆಡಿಯನ್ಸು ಬಂದು ನೋಡಿ ಇದನ್ನು ಸಾಕಷ್ಟು ಜನಗಳಿಗೆ ತೋರಿಸ್ಬೇಕು, ಶೇರ್ ಮಾಡಬೇಕು.
ಮರ್ಯಾದೆ ಪ್ರಶ್ನೆ ಬರೀ ಹೈ ಕ್ಲಾಸು ಮಿಡಲ್ ಕ್ಲಾಸ್ಗೆ ಮಾತ್ರ ಅಲ್ಲ. I think ಮರ್ಯಾದೆ ಹೋದರೆ ಎಲ್ಲ ಕ್ಲಾಸ್ಗೂ ಆ್ಯಕ್ಚುಲಿ ವಹಿಸುತ್ತೆ ಅದು. When it comes to ಒಂದು ಲೈಫ್, ನಮ್ಮದೊಂದು ಜೀವ, ಇದು ಒಂದೇ ಜೀವ, ಒಂದೇ ಸಾರಿ ನಾವು ಬಾಳೋದು ಆ್ಯಂಡ್ ಒಂದು ಸಾರಿ ಹೋದರೆ ಮುಗೀತು ಅಂತ ಅರ್ಥ ಅಲ್ವಾ? ಸೊ ಆ ಒಂದು ಮೆಸೇಜ್ ಏನಿದೆ ಅಲ್ಲ, ಥ್ರೂ ಒಂದು ನಮ್ಮ ಲೈಫಲ್ಲಿ ಆಗೋ incident, specially hit and run case, drink and drive case, ಇಂಥದ್ರಲ್ಲೆಲ್ಲ ಹೇಗಾಗುತ್ತೆ ಅಂದರೆ, ಡೆಫಿನೆಟ್ಲಿ ಒಂದ್ಸರಿ ಏನಾದರೂ ಜೀವ ಹೋಯ್ತು ಅಂದರೆ that's it, you can't really do anything. So ಇಂಥ ಟೈಮಲ್ಲಿ ದುಡ್ಡಿದ್ರೇ ನಡೆಯೋದು ಅಂತಲೂ ಒಂದು ಮೆಸೇಜ್ ತೋರಿಸಿದ್ದಾರೆ. ಸೊ ದುಡ್ಡೇ ದೊಡ್ಡಪ್ಪ ಅಂತ. But what I personally feel is ಈ ಸಿನಿಮಾಲಿ ಏನು ತೆಗ್ದಿದ್ದಾರೆ ಅಂದರೆ, ಮಿಡಲ್ ಕ್ಲಾಸ್ಗೆ ಕಷ್ಟ ಅಲ್ಲ, ಈವನ್ ಅಪರ್ ಕ್ಲಾಸ್ಗೂ ಒಂದ್ಸರಿ ಈ ಥರ ಏನಾದರೂ ಒಂದು ಪ್ರಾಬ್ಲಮಲ್ಲಿ ಅವರು ಸಿಕ್ಕಾಕೊಂಡ್ರೆ ಎವ್ರಿಥಿಂಗ್ is ಎಲ್ಲನೂ ನಶ್ವರ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಸಿಚುವೇಶನ್ನ ಇದರಲ್ಲಿ ತೋರಿಸಿದ್ದಾರೆ. I want congratulate the entire team, specially ನನ್ನ ಫ್ರೆಂಡ್ ಶೈನ್ ಶೆಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದೊಂದು ಚಿಕ್ಕ ರೋಲ್ ಇದ್ರೂ ಬಟ್ ವೆರಿ ಪ್ರಾಮಿನೆಂಟ್ ರೋಲ್ ಇದೆ. ಹಾಗೆಯೇ I want to thank the entire team for inviting me and specially director, technicians, artist ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. God bless them and hope the cinema ಎಲ್ರಿಗೂ ತಲುಪಲಿ ಅಂತ ನಾನು ಆಶಿಸ್ತೀನಿ, because there's a good message. Thank you everybody, thank you so much.
ತಾನೇ ಮರ್ಯಾದೆ ಪ್ರಶ್ನೆ ನೋಡ್ಕೊಂಡು ಬಂದ್ವಿ. ಮಿಡಲ್ ಕ್ಲಾಸ್ ಸ್ಟ್ರಗಲ್ಸು ಅಥವಾ ತುಂಬ ದುಡ್ಡು ಮಾಡಿದವ್ರದ್ದು ಒಂದು ಥಿನ್ ಲೈನ್ ಇರುತ್ತೆ, ಅದನ್ನು ತುಂಬ ಚೆನ್ನಾಗಿ ಟಚ್ ಮಾಡ್ತಾರೆ ಡೈರೆಕ್ಟರ್ ನಾಗರಾಜ್ ಅವರು. ಒಳ್ಳೇದಾಗಲಿ. ಫಸ್ಟ್ ಟೈಮ್ RJ Pradeep ಅವರು ಇದನ್ನು ಪ್ರೆಸೆಂಟ್ ಮಾಡ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ ಸಿನಿಮಾ. ಕತೆ ಕೂಡ ಅವರೇ ಬರ್ತಿದ್ದಾರೆ ಪ್ರದೀಪ್ ಅವರು. ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಎಷ್ಟೊಂದು ಜನ ಆ್ಯಕ್ಟರ್ಸ್ ಇದ್ದಾರೆ, ಯಾರ ಹೆಸರು ತಗೊಂಡು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ಈ ಸಿನಿಮಾದ ಶೋನ ಸ್ಟೀಲ್ ಮಾಡಿರೋದು ರಾಕೇಶ್ ಅಡಿಗ ಅವರು. I ಥಿಂಕ್
ಹೌದು, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ತೇಜು ಬೆಲ್ವಾಡಿ ಅವರು ಸ್ಕ್ರೀನ್ ಮೇಲೆ ಸ್ಮೈಲ್ ಮಾಡ್ತಾ ಇದ್ರೆ ಗೊತ್ತೋ ಗೊತ್ತಿಲ್ಲದೇನೋ ನಮಗ್ ನೋಡಿ ನನಗೂ ನಗು ಬರ್ತಾ ಇತ್ತು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಎಲ್ಲರೂ. ಪೂರ್ಣಚಂದ್ರ ಆ್ಯಂಡ್ ಸುನಿಲ್ ರಾವ್ ಅವರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬಾ ಸರ್ಪ್ರೈಸಿಂಗ್ ಅನ್ನಿಸ್ತು ನನಗೆ ಅವ್ರ ಕಾಸ್ಟಿಂಗು. ಸುನಯನ ಸುರೇಶ್ ಅವರು ಕಾಸ್ಟ್ ಮಾಡಿರೋದು ಸಿನಿಮಾಗೆ. ಆ್ಯಂಡ್ ಪ್ರಭು ಮುಂದ್ಕೂರ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾಗೆ. 100 ಡೇಸ್ ಮರ್ಯಾದೆ ಪ್ರಶ್ನೆ.
ಎಲ್ಲರೂ ಸಿನಿಮಾನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಆ್ಯಂಡ್ ಮರ್ಯಾದೆ ಪ್ರಶ್ನೆ ಒಂಥರ I think ಒಂದು ತುಂಬ ಹೊಸತನ ಇದೆ. ಇದನ್ನು ಎಲ್ಲರೂ ಥಿಯೇಟ್ರಿಗೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕು. ಎಲ್ಲ actors hats off. Prabhu, Teju Belwadi and Rakesh, Poorna, amazing performances. Congratulations Pradeep and Shweta ಅವ್ರಿಗೆ. Thank you so much. Thank you. ತಾನೇ ಮರ್ಯಾದೆ ಪ್ರಶ್ನೆ ನೋಡ್ಕೊಂಡು ಬಂದ್ವಿ. ಮಿಡಲ್ ಕ್ಲಾಸ್ ಸ್ಟ್ರಗಲ್ಸು ಅಥವಾ ತುಂಬ ದುಡ್ಡು ಮಾಡಿದವ್ರದ್ದು ಒಂದು ಥಿನ್ ಲೈನ್ ಇರುತ್ತೆ, ಅದನ್ನು ತುಂಬ ಚೆನ್ನಾಗಿ ಟಚ್ ಮಾಡ್ತಾರೆ ಡೈರೆಕ್ಟರ್ ನಾಗರಾಜ್ ಅವರು. ಒಳ್ಳೇದಾಗಲಿ. ಫಸ್ಟ್ ಟೈಮ್ RJ Pradeep ಅವರು ಇದನ್ನು ಪ್ರೆಸೆಂಟ್ ಮಾಡ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ ಸಿನಿಮಾ. ಕತೆ ಕೂಡ ಅವರೇ ಬರ್ತಿದ್ದಾರೆ ಪ್ರದೀಪ್ ಅವರು. ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಎಷ್ಟೊಂದು ಜನ ಆ್ಯಕ್ಟರ್ಸ್ ಇದ್ದಾರೆ, ಯಾರ ಹೆಸರು ತಗೊಂಡು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ಈ ಸಿನಿಮಾದ ಶೋನ ಸ್ಟೀಲ್ ಮಾಡಿರೋದು ರಾಕೇಶ್ ಅಡಿಗ ಅವರು. I ಥಿಂಕ್
ಹೌದು, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ತೇಜು ಬೆಲ್ವಾಡಿ ಅವರು ಸ್ಕ್ರೀನ್ ಮೇಲೆ ಸ್ಮೈಲ್ ಮಾಡ್ತಾ ಇದ್ರೆ ಗೊತ್ತೋ ಗೊತ್ತಿಲ್ಲದೇನೋ ನಮಗ್ ನೋಡಿ ನನಗೂ ನಗು ಬರ್ತಾ ಇತ್ತು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಎಲ್ಲರೂ. ಪೂರ್ಣಚಂದ್ರ ಆ್ಯಂಡ್ ಸುನಿಲ್ ರಾವ್ ಅವರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬಾ ಸರ್ಪ್ರೈಸಿಂಗ್ ಅನ್ನಿಸ್ತು ನನಗೆ ಅವ್ರ ಕಾಸ್ಟಿಂಗು. ಸುನಯನ ಸುರೇಶ್ ಅವರು ಕಾಸ್ಟ್ ಮಾಡಿರೋದು ಸಿನಿಮಾಗೆ. ಆ್ಯಂಡ್ ಪ್ರಭು ಮುಂದ್ಕೂರ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾಗೆ. 100 ಡೇಸ್ ಮರ್ಯಾದೆ ಪ್ರಶ್ನೆ.
ಎಲ್ಲರೂ ಸಿನಿಮಾನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಆ್ಯಂಡ್ ಮರ್ಯಾದೆ ಪ್ರಶ್ನೆ ಒಂಥರ I think ಒಂದು ತುಂಬ ಹೊಸತನ ಇದೆ. ಇದನ್ನು ಎಲ್ಲರೂ ಥಿಯೇಟ್ರಿಗೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕು. ಎಲ್ಲ actors hats off. Prabhu, Teju Belwadi and Rakesh, Poorna, amazing performances. Congratulations Pradeep and Shweta ಅವರಿಗೆ. Thank you so much. Thank you.
ಬಂತು Chamarajpet, Jayanagar, Basavanagudi round ಅಷ್ಟು ರಿಲೇಟಬಲ್ ಆಗಿದೆ ನನಗೆ ಮೂವಿ. ಪ್ರತಿ ಕ್ಯಾರೆಕ್ಟ್ರು ಅಂದರೆ ಎಲ್ಲೋ ನೋಡಿದ್ದೀವಿ ನಾವು ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಮಿಡಲ್ ಕ್ಲಾಸ್ ಫೀಲ್ಸ್ ಇದ್ರು ಫಸ್ಟ್ ಕ್ಲಾಸ್ ಸಿನಿಮಾ ಇದು. ಎಲ್ಲರೂ ಇದನ್ನ ನೋಡಲೇಬೇಕು ಅಂತ ಅಂದರೆ ನಿಜ ಕೋರ್ಕೋತಾ ಇದೀನಿ. ಅಂದರೆ people have to watch this movie. ಅಂದರೆ ಎಷ್ಟೋ ಸಿನಿಮಾಗಳು ಇವಾಗ ಬರ್ತಿರೋದು ಸುಮ್ಮನೆ ನಾವು ಲೋಕಲಾಗಿ ಮಾಡಿದೀವಿ, ಲೋಕಲಾಗಿ ಮಾಡಿದೀವಿ ಅಂತಾರೆ. This is ಪಕ್ಕಾ ಬ್ಯಾಂಗ್ಳೂರ್ ಲೋಕಲ್ ಸಿನಿಮಾ. ಇದನ್ನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Pradeep, Soumyaji, all the best you guys. Thank you.
ಮಾಡಿದ್ದಾರೆ ಒಂದು ಪಾತ್ರದಲ್ಲಿ. ಸೊ ಅದಲ್ಲದೇನೆ as an audience if I have to say, ನನಗೆ ತುಂಬ ಇಷ್ಟ ಆಗಿದ್ದು ಇತ್ತೀಚಿನ ಕನ್ನಡ ಸಿನಿಮಾ ಮರ್ಯಾದೆ ಪ್ರಶ್ನೆ. ನನ್ನ ಫ್ರೆಂಡ್ಸ್ ಮಾಡಿದ್ದಾರೆ ಅಥವಾ ನನ್ನ ಫ್ರೆಂಡ್ ಪ್ರೊಡ್ಯೂಸ್ ಮಾಡಿದ್ದಾರೆ ಅಥವಾ ನಮ್ಮಪ್ಪ ಆ್ಯಕ್ಟ್ ಮಾಡಿದ್ದಾರೆ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಬಟ್ ಕ್ಲೀನಾಗಿದೆ ಸಿನಿಮಾ, ಎಲ್ಲೂ ಬೋರ್ ಆಗಲ್ಲ. ಒಬ್ರೊಬ್ರದ್ದು ಆ್ಯಕ್ಟಿಂಗ್ ಸಖತ್ತಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಸುಮ್ಮನೆ ಏನೋ ಕ್ಯಾರೆಕ್ಟರ್ ತೋರಿಸ್ಬೇಕು, ಇಂಥವ್ರನ್ನ ಹಾಕೊಂಬಿಡೋಣ ಅಂಥವ್ರನ್ನ ಹಾಕೊಂಬಿಡೋಣ ಅಂತ ಹಾಕೊಂಡಿಲ್ಲ, ಪಾತ್ರಕ್ಕೆ ತಕ್ಕನಂತೆ ಅವ್ರು ಕಾಸ್ಟಿಂಗ್ ಮಾಡಿದ್ದಾರೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ತುಂಬ ಜನ ಕನ್ನಡ ಸಿನಿಮಾ ಚೆನ್ನಾಗಿರಲ್ಲ ಅಥವಾ ಹೊಸ ಸಿನಿಮಾಗಳು ಏನು ಅಂಥದ್ದೇನು ಬರ್ತಾ ಇಲ್ಲ ಅಂತ ಹೇಳೋರು ದಯವಿಟ್ಟು ಈ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಬಂದಿರುವಂಥ ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾ, ಭೈರತಿ ರಣಗಲ್, ಬಘೀರ, ಅದ್ರ ಜೊತೆಗೆ ಮರ್ಯಾದೆ ಪ್ರಶ್ನೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಇವತ್ತು ನೋಡಿದ್ದೀನಿ, ಇನ್ನೊಂದ್ಸತಿ ನೋಡ್ತೀನಿ ನನ್ನ ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಇನ್ನೊಂದ್ಸತಿ ನೋಡ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ನೋಡ್ಬೋದಂತದಂಥ ಸಿನಿಮಾ ಮರ್ಯಾದೆ ಪ್ರಶ್ನೆ. So all the very best. Jolly jolly full ಮರ್ಯಾದೆ ಪ್ರಶ್ನೆ ಸೂಪರ್.
ಎಲ್ರಿಗೂ ನಮಸ್ಕಾರ. ಮರ್ಯಾದೆ ಮತ್ತೆ ಒಂದಷ್ಟು ನಟರನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ ತುಂಬ ಖುಷಿ ಆಯಿತು. ರಾಕೇಶ್ ಅವರು, SunilRao ಅವರು ತುಂಬ ದಿನಗಳಾದಮೇಲೆ ಮತ್ತೆ ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರು. ಪ್ರತಿಯೊಬ್ಬರು ಆ್ಯಕ್ಟಿಂಗ್ ಸ್ಪೆಷಲಿ ನನಗೆ ತುಂಬ ಇಷ್ಟ ಆಯಿತು. ಮತ್ತು DOP ಅವ್ರ ಕೆಲಸ, ಸಿನಿಮ್ಯಾಟೋಗ್ರಾಫರ್ ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನಿಸ್ತು. ಎಲ್ಲೂ ಕೂಡ ಬೋರ್ ಆಗದೆ ಎಡಿಟ್ನ ತುಂಬ ಕ್ರಿಸ್ಪಾಗಿ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ. ಆಲ್ರೆಡಿ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಪ್ಲೇಸ್ ಮಾಡ್ಕೊಂಡಿದ್ದಾರೆ. ಮರ್ಯಾದೆ ಪ್ರಶ್ನೆ ಅಂತಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಸಿನಿಮಾ ಇದು. ಬರೀ ಅಷ್ಟೇ ಆದರೆ ಸಾಲದು, ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಬೇಕು. ಅಂದರೆ OTT as always ನಾನು ಯಾವಾಗಲೂ ಹೇಳ್ತಿರ್ತೀನಿ ಇದನ್ನು, OTTಗೆ ಬರಲಿ ಯಾವಾಗ ನೋಡೋಣ ಅಂತ ಒಂದು ಆ್ಯಟಿಟ್ಯೂಡ್ ಇಟ್ಕೊಂಡಿದ್ರೆ I don't think Kannada cinema industry will grow. ಹಾಗಾಗಿ ಮನಸ್ಪೂರ್ವಕವಾಗಿ I wish the team all the very best. ಎಲ್ಲ ಥಿಯೇಟ್ರಿಗೆ ಬಂದು ಮರ್ಯಾದೆ ಪ್ರಶ್ನೆಯನ್ನು ನೋಡಿ. Thank you.
ಈ ಸಿನಿಮಾ ಬಗ್ಗೆ ಆನೆಸ್ಟಾಗಿ ಹೇಳಲಿಲ್ಲ ಅಂದರೆ ಅದು ನಮ್ಮ ಮರ್ಯಾದೆ ಪ್ರಶ್ನೆ ಆಗೋಗುತ್ತೆ. ಸೊ ಒಂದು ಮಿಡಲ್ ಕ್ಲಾಸ್ ಓರಿಯೆಂಟೆಡ್ ಸಬ್ಜೆಕ್ಟು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪಾತ್ರಗಳನ್ನ ಸಬ್ಜೆಕ್ಟಿಗೆ ತಕ್ಕಂತೆ ಎಳೆದಿದ್ದಾರೆ. ಡೈರೆಕ್ಟ್ರು ಒಳ್ಳೆ ಕೆಲಸ ಮಾಡಿದ್ದಾರೆ. DOP work ತುಂಬ ಚೆನ್ನಾಗಿದೆ. ಕಲಾವಿದರ ಗುಂಪು ಅದ್ಭುತವಾಗಿ ನಟನೆಯನ್ನು ಮಾಡೋದ್ರ ಮುಖಾಂತರ ನಮ್ಮೆಲ್ರಿಗೂ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಈ ಥರ ಒಂದು ಸಣ್ಣ ಸಿನಿಮಾ ಪ್ರಯತ್ನದ ಮುಖಾಂತರ ಬಂದಿದೆ. ಖಂಡಿತವಾಗಿಯೂ ನೀವೆಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಿಮ್ಗೆ ಯಾರಿಗೂ ಮೋಸ ಆಗಲ್ಲ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಜೊತೆಗೆ ಒಂದು ಮೆಸೇಜ್ ಕೊಡುತ್ತೆ. ಒಂದು ಕುಟುಂಬ ಒಂದು ಒಂದು ವಿಚಾರದಲ್ಲಿ ಸಫರ್ ಹೇಗೆ ಆಗ್ತಾರೆ, ಸೊ ನಾವೆಷ್ಟು ಎಚ್ಚರಿಕೆಯಿಂದ ಇರಬೇಕು, ಈ ಎಲ್ಲ ಸಂದೇಶವನ್ನು ಕೊಟ್ಟಿರುವಂತಹ ಸಿನಿಮಾ ಮರ್ಯಾದೆ ಪ್ರಶ್ನೆ. ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ಸೊ ಆ ಹೊಸ ಸಿನಿಮಾಗಳಿಗೂ ಕೂಡ ನಿಮ್ಮೆಲ್ಲರ ಬೆಂಬಲ ಬೇಕು ಅಂತ ಹೇಳ್ತಾ, ಆಲ್ the very best ಮರ್ಯಾದೆ ಪ್ರಶ್ನೆ. Thank you.
ನೋಡ್ಕೊಂಬಂದೆ. ನಾಗರಾಜ್ ಸೋಮಯಾಜಿ ಮೊದಲ ನಿರ್ದೇಶನ. ಮೇಲ್ವರ್ಗದ ಬಲ ಮತ್ತು ಮಧ್ಯಮ ವರ್ಗದ ಬವಣೆ, ಈ ಒಂದು ವರ್ಗ ಸಂಘರ್ಷನ ಅತಿ ಸೂಕ್ಷ್ಮವಾಗಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮತ್ತು ಶ್ರೀಕಾಂತ್ ವೆಲ್ಲೂರಿ ಅವರ DOP ಮತ್ತು ಇಡೀ ತಂಡದ ಕೆಲಸ ತುಂಬ ಚೆನ್ನಾಗಿದೆ. ಮರ್ಯಾದೆ ಪ್ರಶ್ನೆ ನಮ್ಮ ಶ್ವೇತಾ ಮೇಡಮ್ಮು, ಪ್ರದೀಪು, ನಾಗರಾಜ್ ಸೋಮಯಾಜಿ, ಇನ್ನೊಂದಷ್ಟು ಜನ ಎಲ್ಲ ರೈತರು ತೆಗೆದಿರುವಂಥ ಸಿನಿ ಬೆಳೆ. ಸೊ ನವೆಂಬರ್ನಲ್ಲಿ ಕನ್ನಡಿಗರು ಎಲ್ಲ ಕನ್ನಡಿಗರು ಸೇರಿ ಕನ್ನಡಿಗರಿಗೋಸ್ಕರ ಕೊಟ್ಟಿರುವಂಥ ಚಿತ್ರ. ಸೊ ಖಂಡಿತ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಹಾರೈಕೆ ಈ ಚಿತ್ರದ ಮೇಲೆ ಇರಲಿ. ಡೀಸೆಂಟ್ ಬಡ್ಜೆಟಲ್ಲಿ ಮಾಡಿರುವಂಥ ಡೀಸೆಂಟ್ ಚಿತ್ರ. ಸೊ ನಿಮ್ಮೆಲ್ಲರ ಮನಸ್ಸುಗಳು ಮುಟ್ಟುತ್ತೆ ಅಂತ ನಿಮ್ಮೆಲ್ಲರ ಮೂಲಕ ಹೇಳ್ತಾ ಇದ್ದೀನಿ. Thank you.
ಇವಾಗಷ್ಟೇ ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಬ್ಬ ಅಂದರೆ ನಮ್ಮ ಭಾರತದಲ್ಲಿ ಮೆಜಾರಿಟಿ ಫ್ಯಾಮಿಲೀಸ್ ಇರೋದೇ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ನಮ್ಮೆಲ್ಲರ ಪ್ರತಿಯೊಬ್ಬ ಸ್ಟ್ರಗಲ್ನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾನಲ್ಲಿ ತೋರಿಸಿದ್ದಾರೆ. ಒಂದು ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಆಗಿರ್ಬೋದು ಅಥವಾ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಸ್ಟ್ರಗಲ್ಸ್ ಆಗಿರ್ಬೋದು, ಹಾಗೆ ಆ ಎರಡು ಕ್ಲಾಸ್ ಡಿಫ್ರೆನ್ಸು, ಮಿಡಲ್ ಕ್ಲಾಸು ಮತ್ತು ಫಿನಾನ್ಷಿಯಲಿ ರಿಚ್ ಇರೋವಂಥ ಫ್ಯಾಮ್ಲೀಸ್, ಅವ್ರಿಗಿರೋವಂಥ ಪ್ರಿವಿಲೇಜಸ್ಸು, ದುಡ್ಡಿಂದ ಏನು ಬೇಕಾದರೂ ನಾನು ಸಾಧನೆ ಮಾಡ್ಬೋದು ಅನ್ನೋವಂಥ ಒಂದು ಮೂಢತನ, ಇದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಪ್ರತಿ ಸಲ ತೇಜು ಬೆಳವಾಡಿ ಅವರು ಸ್ಕ್ರೀನ್ ಮೇಲೆ ಬಂದಾಗ ಒಂದು ಫ್ರೆಶ್ ಬ್ರೀಸ್ ಅಂತ ಅನಿಸುತ್ತೆ. ಅಷ್ಟು ಚಂದವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ತೇಜು. ಆ್ಯಂಡ್ ಅಫ್ಕೋರ್ಸ್ ರಾಕೇಶ್ ಅವ್ರಿಗೆ ಬಹುಶಃ ಇದೊಂದು ಕಮ್ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಅಷ್ಟು ಚಂದ ಅವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಎವ್ರಿಬಡಿ ಶೈನ್ ಆಗಲಿ. ಆಮೇಲೆ ಮಧ್ಯದಲ್ಲಿ ನಮ್ಮ ಪ್ರೊಡ್ಯೂಸರ್ ಶ್ವೇತಾ ಅವ್ರದ್ದು ಕಾಣಿಸ್ಕೊಳ್ಳುವಂಥ ಕ್ಯಾಮಿಯೋ ಆಗಿರ್ಬೋದು, ಹಾಗೆ ನಾಗರಾಜ್ ಅವರು ಡಿರೆಕ್ಟರ್ ಅವರು ಕೂಡ ಒಂದು ಕ್ಯಾಮಿಯೋ ಬಂದು ಹೋಗ್ತಾರೆ. ಓವರ್ ಆಲ್ ಒಂದು ಸ್ಟೋರಿ ಬ್ಯೂಟಿಫುಲ್ ಆಗಿ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಅದ್ರ ಜೊತೆನಲ್ಲಿ ಹೇಳಕ್ಕೆ ಹೊರಟಿರೋಂಥ ಮೆಸೇಜ್ ಕೂಡ ಅಷ್ಟೇ.
ಈಗಿನ ಜನ್ರೇಷನ್ಗೆ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ. ಈ ಪಾರ್ಟಿ ಕಲ್ಚರ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಬಹುಶಃ ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ ಅವ್ರು ಹೇಳೋಕೆ ಹೊರಟಿರೋ ಅಂಥ message. So all the very best ಮರ್ಯಾದೆ ಪ್ರಶ್ನೆಗೆ. ನೀ ಏನಾದರೂ ಹೇಳೋಕ್ಕಿದೆಯಾ?
Just add to that, ತುಂಬ ಗ್ರಿಪ್ಪಿಂಗ್ ಆಗಿ ಮಾಡಿದಾಗ ಒಂದು ಕಾಂಟೆಂಟ್ ಸಿನಿಮಾನ ಖಂಡಿತವಾಗ್ಲೂ ಇದನ್ನು ಜನ ನೋಡ್ತಾರೆ ಅಂತೇಳಿ ಅನಿಸುತ್ತೆ. It is not exactly the mass mass movies ಅನ್ನೋದು, ಬಟ್ ಇದು ಖಂಡಿತವಾಗ್ಲೂ ಜನ ನೋಡಬೇಕು, ಆ ಥಿಯೇಟ್ರಲ್ಲಿ ಆ ಪ್ರೆಸೆನ್ಸ್ ಇರಬೇಕು. ಆ್ಯಂಡ್ ಯಾಕೆಂದರೆ ಇದು ನನಗೆ ತುಂಬ ಕನೆಕ್ಟ್ ಆಯಿತು. ಈವನ್ ಫ್ರೆಂಡ್ಶಿಪ್ ಆಗಲಿ, ಫ್ಯಾಮಿಲಿ ವ್ಯಾಲ್ಯೂಸ್ ಆಗಲಿ, ಅಥವಾ ಅದನ್ನು ಆ ಸಣ್ಣ ಸಣ್ಣ ಸಟಲ್ನೆಸ್ಸನ್ನು ತೋರಿಸಿರೋದ್ರಲ್ಲಿ ಡೈರೆಕ್ಟರ್ ಗೆದ್ದಿದ್ದಾರೆ.
ಈ ಮರ್ಯಾದೆ ಪ್ರಶ್ನೆ ಬಗ್ಗೆ ಮರ್ಯಾದೆಯಿಂದ ಮಾತಾಡಲಿಲ್ಲ ಅಂದ್ರೆ ನಮಗೆ ಮರ್ಯಾದೆ ಇಲ್ಲ ಅಂತ ಆಗ್ಬಿಡುತ್ತೆ. ಹಾಗಾಗಿ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮರ್ಯಾದೆ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಏನೋ ಕಾಮಿಕಲ್ ಆಗಿ ಇಟ್ಟಿರ್ಬೇಕು, ಹಂಗೆ ಏನೋ ಸುಮ್ಮನೆ ಮರ್ಯಾದೆ ಪ್ರಶ್ನೆ ಅಂತ ಇಟ್ಟಿರ್ಬೇಕು ಅಂದ್ಕೊಂಡೆ. ಬಟ್ ಸಿನಿಮಾ ನೋಡಿದ ಮೇಲೆ ಅನಿಸ್ತು ಇದು ಎಂಥ ಒಂದು ಸೀರಿಯಸ್ ಮೆಸೇಜು ಅಂದ್ರೆ, ಒಂದು ಮಿಡಲ್ ಕ್ಲಾಸ್ ಪವರ್ನ ಎತ್ತಿ ಹಿಡ್ದಿದ್ದಾರೆ, ಸರಿಗೆ ತೋರಿಸಿದ್ದಾರೆ. ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ ಮನಸ್ಸು ಮಾಡಿದ್ರೆ ಎಂಥ ಕೋಟ್ಯಾಧೀಶ್ವರ ಆದರೂ ಅವನು ಮಣ್ಣು ಮುಕ್ಕಿಸ್ಬೋದು ಅಂತ ಒಂದೊಳ್ಳೆ ಮೆಸೇಜ್ ಮುಖಾಂತರ ರಿಯಾಲಿಟಿಯಿಂದ ಸರಳವಾಗಿ ಸುಂದರವಾಗಿ ಅದ್ಭುತವಾದ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಒಂದು ಒಳ್ಳೆ ನಿರ್ದೇಶನದ ಜೊತೆಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ಸೋಮ್ಯಾಜಿ ಅಂಡ್ ನಮ್ಮ RJ ಪ್ರದೀಪ್ಗೆ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ರಾಕೇಶ್ ನನ್ನ ಒಳ್ಳೆ ಗೆಳೆಯ, ಹಳೆ ಗೆಳೆಯ, ಇಷ್ಟೂ ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಅಂತ ನಮ್ಮ ತಾಯಿನೇ ಗೊತ್ತಿರಲಿಲ್ಲ. Rakesh amazing acting. And of course Sunil Rao ಅವರಾಗಿರ್ಬೋದು, ನಮ್ಮ ಪ್ರಭು ಆಗಿರ್ಬೋದು, ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಎರಡು ಅಂತ ಹೇಳ್ದವ್ರೆ ತಪ್ಪಾಗತ್ತೆ. ದಯವಿಟ್ಟು ಈ ಸಿನಿಮಾಗಳನ್ನ ಎಲ್ಲರೂ ಥಿಯೇಟರ್ಗಳಿಗೆ ಬಂದು ನೋಡಿ. You should get that experience. ತುಂಬಾ ಚೆನ್ನಾಗಿದೆ ಈ ಸಿನಿಮಾ. ಅಂಡ್ ಮಿಡಲ್ ಕ್ಲಾಸ್ ಅವ್ರಿಗಂತೂ ಒಂದೊಂದು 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 ಟಚ್ ಆಗುತ್ತೆ, ರಿಲೇಟ್ ಆಗುತ್ತೆ. ಖಂಡಿತ ಎಲ್ಲರೂ ಬನ್ನಿ ಥಿಯೇಟರ್ಗಳಲ್ಲಿ ಒಂದು ಸಿನಿಮಾನ ನೋಡಿ. ಒನ್ಸ್ ಅಗೇನ್ ಮರ್ಯಾದೆ ಪ್ರಶ್ನೆಯ ಎಂಟೈರ್ ಟೀಮ್ಗೆ hats off and kudos brother. ಹಾ, ಮೊದಲನೇದಾಗಿ ಎಲ್ಲೆಲ್ಲಿ ಫೇಸ್ಬುಕ್ ಅಲ್ಲಿ ಇದು ಕ್ಯಾಕರ್ಸ್ ಉಗಿರ್ರಿ, ನಮಗೆ ಬೇಜಾರಿಲ್ಲ, ಚೆನ್ನಾಗಿಲ್ಲ
ಸಿಗತ್ತೆ ಬೇಕಾದ್ರೆ ಹೇಳಿ,
ಉಗಿರ್ರಿ ಬೇಕಾದ್ರೆ, ಮಕ್ಕು ಉಗಿರ್ರಿ. ಏನ್ ನೀವು ಹೇಳಿದ್ರೆ ನೋಡಿದ್ವಿ ಚೆನ್ನಾಗಿಲ್ವಲ್ಲ ಅಂತ ಹಂಗೆ ಹೇಳಕ್ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಚೆನ್ನಾಗಿದೆ ನೋಡಿ. ನೀನ್ ಏನಾದ್ರು ಹೇಳಂಗಿದ್ರೆ ಹೇಳು.
ಇಬ್ರು ದೊಡ್ಡವರೆಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾನು ಇನ್ನೇನು ಮಾತಾಡಲಿ. ಬಟ್ ಇಡೀ ಮರ್ಯಾದೆ ಪ್ರಶ್ನೆ ತಂಡಕ್ಕೆ ಆಲ್ the very best. ಎಲ್ಲರೂ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಒಂದು ಫ್ರೆಂಡ್ಸ್ ಬಾಂಡಿಂಗ್ ಏನು ಅಂತ ಈ ಫಿಲಮಲ್ಲಿ ತೋರಿಸಿದ್ದಾರೆ.
Mic mic.
ಇಲ್ಲಿ ನೋಡಿ, ಇಬ್ರು ಫ್ರೆಂಡ್ಸ್ ಬಂದು ಬೈಟ್ಸ್ ಕೊಡ್ತಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮರ್ಯಾದೆ ಪ್ರಶ್ನೆ ಮೂವಿನ ನೋಡಿ, ಸೂಪರ್ ಆಗಿದೆ.
ಮತ್ತು ಇದರಲ್ಲಿ ಆ್ಯಕ್ಟ್ ಮಾಡಿರೋ ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗನ್ನು ತುಂಬಾ ಕಾಡುತ್ತೆ. ಪ್ರತಿಯೊಬ್ಬರು ಅಷ್ಟೇ, ಸುನಿಲ್ ಅವರು, ರಾಕೇಶ್ ಅಡಿಗ ಆಗ್ಬೋದು, ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಮರ್ಯಾದೆ ಪ್ರಶ್ನೆ ಇದು ಎಲ್ಲರ ಫ್ಯಾಮಿಲಿಗಳಿಗೂ ಕನೆಕ್ಟ್ ಆಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇದರಲ್ಲಿ ನಾಗೇಂದ್ರ ಶಾಸ್ತ್ರದವರ ಪರ್ಫಾರ್ಮೆನ್ಸ್ ಬಗ್ಗೆ ಅಂತೂ ಹೇಳಲೇಬೇಕು. ಅವರ ತುಂಬ ಲಿಮಿಟೆಡ್ ಡೈಲಾಗ್ ಇದ್ರೂ ತುಂಬ ಕಾಡ್ತಾರೆ, ನಮ್ಮ ಮನೆಯಲ್ಲಿರುವಂಥ ಅಪ್ಪ ಅಮ್ಮ ನೆನಪಾಗ್ತಾರೆ. ಸೊ ಇಂಥ ಒಳ್ಳೆ ಸಿನಿಮಾ ಬಂದಿದೆ, ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೋಣ. So wish you all the best Maryade Prashne. Thank you.
ತುಂಬ ಖುಷಿ ಕೊಡ್ತು, ಯಾಕಂದರೆ ಮಿಕ್ಸ್ ಆಫ್ ಗುಡ್ ಕಾಂಟೆಂಟ್ ಮತ್ತು ಒಂದು ಟೆಕ್ನಿಕಲಿ ಬ್ಯಾಕ್ಡ್ ಒಳ್ಳೆ ಚಿತ್ರೀಕರಣ, ಒಳ್ಳೆ ಒಂದು ಸಂಭಾಷಣೆ, ಅದ್ರ ಜೊತೆ ಸಂಗೀತ, ಇದೆಲ್ಲವನ್ನು ಎರಡೂ ಒಂದು ಬ್ಯಾಲೆನ್ಸ್ಡ್ ಆಗಿ ಇರೋ ಒಂದು ಸಿನಿಮಾ ನನಗೆ ಮರ್ಯಾದೆ ಪ್ರಶ್ನೆ ಕಾಣಿಸಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇದರ ಒಂದು ಕಾಸ್ಟ್ ಏನಿದೆ, ಪ್ರತಿಯೊಬ್ಬರು ನಟರು they have outperformed their best. ಒಂದೇ ಒಂದು ಲಾಸ್ಟಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಳ್ಳೆ ಕನ್ನಡ ಸಿನಿಮಾ, ಕಾಂಟೆಂಟ್ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಆಗುವಂಥ ಸಿನಿಮಾ, ಎಲ್ಲರೂ ರಿಲೇಟ್ ಆಗ್ಬೋದು. ಬಂದು ಚಿತ್ರಮಂದಿರದಲ್ಲೇ ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ಹಸ್ದಿರೋ ಬಟ್ಟೆನಲ್ಲೂ, ಹಸ್ದಿರೋ ಹೊಟ್ಟೆನಲ್ಲೂ, ಹರಿದಿರೋ ಬಟ್ಟೆನಲ್ಲೂ ಒಂದು ಕನಸಿರುತ್ತೆ. ಆ ಕನಸಿಗಿಂತ ಮೀರಿ ಸ್ವಾಭಿಮಾನ ಇರುತ್ತೆ. ಆ ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರು ಮರ್ಯಾದೆ ಪ್ರಶ್ನೆ. Thank you.
ಈಗಷ್ಟೇ ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡಿ ಹೊರಗೆ ಬಂದಿದ್ದೀನಿ. ಸಮಾಜ ಶ್ರೇಣೀಕೃತಗೊಂಡಾಗ, ಮುಗ್ಧ ಮನಸ್ಸು ಮನೆತನಗಳು ಚೂರು ಚೂರಾಗಿ ಒಡೆದು ಹೋದಾಗ, ಅತಿರೇಕವಾಗಿ ಆಯ್ಕೆಗಳನ್ನ ತಗೊಳ್ಳೋದೇ ಒಂದು ದಾರಿಯಾಗಿ, ಕೊನೆ ದಾರಿಯಾಗಿ ಉಳ್ಕೊಂಡಾಗ ಏನಾಗಬಹುದು, ಏನೆಲ್ಲ ಆಗುತ್ತೆ ಅನ್ನೋದನ್ನ ಒಂದು ಒಳ್ಳೆ ಒಂಥರ ಮನ ಮುಟ್ಟುವಂಥ, ಮನ ಕಲಕುವಂಥ ಸಂದೇಶದ ಜೊತೆಗೆ ಅಖಾಡಕ್ಕಿಳಿದಿದ್ದಾರೆ ಮರ್ಯಾದೆ ಪ್ರಶ್ನೆ ತಂಡ ಅಂತಾನೆ ಹೇಳ್ಬೋದು. ಈ ಸಿನಿಮಾನ ನಾವೇನಾದರೂ ಸೋಲೋಕೆ ಬಿಟ್ಟರೆ ಅದು ನಮ್ಮ ಮೇಲಿರೋದು. ಯಾಕಂದರೆ ತಂಡ 100% ಒಂದು ಶಕ್ತಿ ಹಾಕಿ ಒಂದು ಪ್ಯಾಷನೇಟ್ ಆಗಿ ಸಿನಿಮಾನ ಮಾಡಿದ್ದಾರೆ. ಸೊ ದಯವಿಟ್ಟು ಈ ಕನ್ನಡ ಸಿನಿಮಾನ ಸೋಲೋಕೆ ಬಿಡಬೇಡಿ ಅಂತ ನಾನು ಕೇಳ್ಕೊತೀನಿ. ಚಿತ್ರಮಂದಿರಗಳಲ್ಲಿ ಹೋಗಿ ಟಿಕೆಟ್ ತಗೊಂಡು ಸಿನಿಮಾ ನೋಡಿ. 2.5 ಗಂಟೆ ಯಾವುದೇ ಮೋಸ ಇಲ್ಲ. ತಾರಾಗಣ ಆಗಿರಲಿ, ಸಂಭಾಷಣೆ ಆಗಿರಲಿ, ಸಾಹಿತ್ಯ ಸಂಗೀತ ಆಗಿರಲಿ, ಪ್ರತಿಯೊಂದು it will move you. ನಿಜವಾಗ್ಲೂ ನನಗೆ ಸಿನಿಮಾ ಮುಗ್ದೋಯ್ತಾ ಅಂತ ಅನಿಸುತ್ತೆ. ಬಟ್ ಮುಗ್ದೋಗ್ಬೇಕಾದ್ರೆ ನನ್ನದೇ ಆದ ಒಂಥರ ಯೋಚನೆಗಳಲ್ಲಿ ನನ್ನನ್ನು ಮುಳುಗ್.